ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಐದು ತಿಂಗಳಲ್ಲಿ ನಾಲ್ಕುನೂರ ಐವತ್ಮೂರು ಜನರು ರೈಲ್ವೆ ಹಳಿಗಳ ಮೇಲೆ ಸಾವನ್ನಪ್ಪಿದ್ದಾರೆ ಎಂದು ಕೇಂದ್ರ ರೈಲ್ವೆ ಬಾಂಬೆ ಹೈಕೋರ್ಟ್ಗೆ ತಿಳಿಸಿದೆ. ಬಾಂಬೆ ಹೈಕೋರ್ಟ್ನ ನಿರ್ದೇಶನದಂತೆ ಅಫಿಡವಿಟ್ ಸಲ್ಲಿಸಿ ಕೇಂದ್ರ ಈ ಮಾಹಿತಿ ನೀಡಿದೆ. ವಕೀಲ ಅನಾಮಿಕಾ ಮಲ್ಹೋತ್ರಾ ಅವರ ಮೂಲಕ ಈ ಅಫಿಡವಿಟ್ ಸಲ್ಲಿಸಲಾಗಿದೆ. ಅತಿಕ್ರಮಣ ಹಳಿಗಳನ್ನು ದಾಟುವಾಗ ಕೆಲವರು ಸಾವನ್ನಪ್ಪಿದರೆ ಇನ್ನು ಕೆಲವರು ಸ್ಥಳೀಯ ರೈಲುಗಳಿಂದ ಬಿದ್ದು ಮೃತಪಟ್ಟಿದ್ದಾರೆ ಎಂದು ಕೇಂದ್ರ ರೈಲ್ವೆ ಹೇಳಿದೆ. ಎರಡು ಸಾವಿರದ ಇಪ್ಪತ್ತೈದರ ಹಳಿಗಳನ್ನು ದಾಟುವಾಗ ಎರಡುನೂರ ತೊಂಬತ್ಮೂರು ಮಂದಿ ಮತ್ತು ಚಲಿಸುವ ರೈಲುಗಳಿಂದ ಬಿದ್ದು ಒಂದೂರ ಐವತ್ತು ಮಂದಿ ಸಾವನ್ನಪ್ಪಿದ್ದಾರೆ ಎಂದು ದತ್ತಾಂಶದಲ್ಲಿ ಉಲ್ಲೇಖಿಸಲಾಗಿದೆ. ಕಳೆದ ವರ್ಷ ಹಳಿಗಳನ್ನು ದಾಟುವಾಗ ಸಾವನ್ನಪ್ಪಿದವರ ಸಂಖ್ಯೆ ಆರುನೂರ ಎಪ್ಪತ್ನಾಲ್ಕು ಆಗಿದ್ದು, ರೈಲುಗಳಿಂದ ಬಿದ್ದು ಮುನ್ನೂರ ಎಂಬತ್ತೇಳು ಜನರು ಸಾವನ್ನಪ್ಪಿದ್ದಾರೆ. ಹಾಗೆಯೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಳಿಗಳನ್ನು ದಾಟುವಾಗ ಒಟ್ಟು ಏಳುನೂರ ಎಂಬತ್ತೆರಡು ಜನರು ಸಾವನ್ನಪ್ಪಿದ್ರಂತೆ. ನಾಲ್ನೂರ ಮೂವತ್ತೊಂದು ಮಂದಿ ಚಲಿಸುವ ರೈಲುಗಳಿಂದ ಬಿದ್ದು ಸಾವನ್ನಪ್ಪಿದ್ದಾರೆ. ನ್ಯಾಯಾಲಯದ ನಿರ್ದೇಶನದ ಮೇರೆಗೆ ಕೇಂದ್ರ ರೈಲ್ವೆ ಅಫಿಡವಿಟ್ ಸಲ್ಲಿಸಿದೆ. ಜೂನ್ ಒಂಬತ್ತರಂದು ಮುಂಬ್ರಾದಲ್ಲಿ ಎರಡು ಸ್ಥಳೀಯ ರೈಲುಗಳಿಂದ ಎಂಟು ಪ್ರಯಾಣಿಕರು ಬಿದ್ದು ಐವರು ಸಾವನ್ನಪ್ಪಿದ ಘಟನೆ ನಂತರ ಹೈಕೋರ್ಟ್ ವರದಿ ಕೇಳಿದೆ.